ಎಲ್ಲಿ ತನ ನೋಡ್ತೀರ ಅಲ್ಲಿ ತನ ಟ್ರಾಫಿಕ್ ಅದ ನೋಡ್ರಿ. ನೋಡ್ರಿ, Prayagraj ಗೆ ಎಲ್ಲಿಂದ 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 ನಡೆದಿದ್ದೇವು ತಪ್ಪಿಸ್ಕೋಬೇಕಂತ ಹೇಳಿ, ಬಟ್ ಆಗ್ತದೆಲ್ಲ ಗೊತ್ತಿಲ್ಲ, ನೋಡೋಣ ಈಗ. ಕೆಳಗಿಳಿತೀರಾ? ಹ್ಮ್ ಹ್ಮ್ ಶರಣ್ರಿ ಎಲ್ಲರಿಗೂ ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. I hope ಎಲ್ಲರೂ ಆರಾಮಾಗಿದ್ದಾರೆ ಅನ್ಕೊಂತೀನಿ. ನಾನು ಆರಾಮಾಗಿದ್ದೀನಿ. ಈಗ ಒಂದು ಟ್ರಿಪ್ ಪ್ಲಾನ್ ಮಾಡಿದ್ದೀನಿ. ಎಲ್ಲಿಗಂದ್ರ Prayagraj Kumbh Mela ಹೋಗ್ಬೇಕಂತ ಹೇಳಿ ನಾವು ಪ್ಲಾನ್ ಮಾಡಿದ್ವಿ. ಇವತ್ತು ಡೇಟ್ ಬಂದು ಫೆಬ್ರವರಿ ಎಂಟು. ಅಂದ್ರೆ ನಾವು ನಾಳೆ ಬೆಳಗ್ಗೆ ಆರು ಗಂಟೆಗೆ ಇಲ್ಲಿಂದ ಬಿಡ್ತೀವಿ, ಫೆಬ್ರವರಿ ಒಂಬತ್ತನೇ ತಾರೀಕು. ಯಾರ್ಯಾರು ಹೊಂಟಿದೀವಿ ಅಂದ್ರೆ ನಾ, ನಮ್ಮ ಮನ್ಯಾಗ ನಮ್ಮ ಅವರು ಮತ್ತು ಇನ್ನೊಬ್ಬ ನಮ್ದು ಫ್ರೆಂಡ್ ಬೆಂಗಳೂರಿಂದ ಬರ್ತಾರ. ಸೊ ಅವ್ರನ್ನ ಈಗ ಹೋಗಿ ಪಿಕ್ ಮಾಡ್ಕೊಂಡ್ ಬರ್ಬೇಕು.
ಫೈನಲಿ ಫೈನಲಿ ಅಭಯ್, ಹೆಂಗಿದ್ದೀರಾ ಸರ್?
ಅಂತೂ ಇಂತೂ ನಿಮ್ಮೂರು ಕರ್ಸ್ಕೊಂಡ್ಬಿಟ್ರಿ ನನ್ನ.
Welcome to Gulbarga. ಹೆಂಗಿತ್ತು ಸರ್ ಜರ್ನಿ?
ಸಾಕಾಗಿತ್ತು ಬಿಡಿ.
ಹಾಂ, ಆಗಿತ್ತಾ?
ಮೋಸ್ಟ್ಲಿ ಎಲ್ಲೂ ಟ್ರಿಪ್ ಎಲ್ಲೇ ಸ್ಟಾಪ್ ಕೊಟ್ಟಿರ್ಲಿಲ್ಲ ಅಂದ್ರೆ ಇನ್ನೂ ಒನ್ ಅವರ್ ಬೇಗ ಬರ್ತಿದ್ದ ಅನ್ಸುತ್ತೆ.
ಹಾಂ, ನಮ್ಮ ಅಭಯವರು ಬೆಂಗಳೂರಿಂದ ವಂದೇ ಭಾರತಲ್ಲಿ ಬಂದವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾವ್ರೆ, ಮಸ್ತಾಗಿತ್ತಂತ. ಬರ್ರಿ, ಎಲ್ಲ ಪ್ರಿಪ್ರೇಷನ್ ಫುಲ್ ಬ್ಯಾಗ್ ಎಲ್ಲ ಹಾಕೊಂಡು ರೆಡಿಯಾಗಿ ಬಂದವ್ರೆ, ಫುಲ್ ಟ್ರೆಕ್ ಮಾಡತ್ತಾರ. ಬರ್ರಿ ಹೋಗೋಣ ಕರ್ಕೊಂಡವ್ರಿಗೆ.
ನಾಳೆ ಬೆಳಗ್ಗೆ ಇಲ್ಲಿಂದ ಬಿಡ್ತೀವಿ. ಬ್ಯಾಗ್ ಎಲ್ಲ ಆಲ್ಮೋಸ್ಟ್ ಪ್ಯಾಕ್ ಆಗ್ಯದ. ಏನ್ ಜಾಸ್ತಿ ಏನ್ ತಗೊಂಡಿಲ್ಲ, ಒಂದ್ ನಾಲ್ಕ್ ನಾಲ್ಕು ಜೊತೆ ಬಟ್ಟೆ ತಗೊಂಡಿದ್ವಿ. ಈ Kumbh mela ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ ಸರ್ತಿ ಬರ್ತದ, ಹಂಗಾಗಿ ಮಿಸ್ ಮಾಡ್ಕೋಬಾರ್ದು. ಕೋಟ್ಯಾಂತರ ಜನರದೊಂದು ಆಸೆ ಐತಿ, ಎಲ್ಲಾರು ಹೋಗ್ಲಿಕತ್ತಾರ. ಸೊ ಎಷ್ಟೋ ಲಕ್ಷಾನುಗಟ್ಲೆ ಜನರು ಹೋಗಿದಾರ, ಇನ್ನೂ ಹೋಗ್ಲಿಕತ್ತಾರ, ಇನ್ನೂ ಪ್ಲಾನ್ ಮಾಡತ್ತಾರ ಸ್ವಲ್ಪ ಜನ. ಹೋಗ್ರಿ, ಆದ ಆದಷ್ಟು ಟ್ರೈ ಮಾಡ್ರಿ, ಹೋಗ್ರಿ ಒಂದ್ ಸರ್ತಿ. ಇದು ಬರೋದೇ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ ಸರ್ತಿ. ಸೊ ಹಂಗಾಗಿ ನಾವು ಪ್ಲಾನ್ ಮಾಡಿದೀವಿ ಹೋಗ್ಬೇಕಂತ ಹೇಳಿ. ಇದು ನೂರ ಒಂದ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಆಗ್ತದೆ ಗುಲ್ಬರ್ಗಲ್ಲಿಂದ Prayagraj. ಸೊ ಮತ್ತೆ ರಿಟರ್ನ್ ಮತ್ತೆ ಅಲ್ಲಿಂದ ಮುಂದೆ ಹೋಗ್ಬೇಕು. ಒಂದು ಆಲ್ಮೋಸ್ಟ್ ಒಂದ್ ನಾಲ್ಕು ಸಾವಿರ ಕಿಲೋಮೀಟರ್ ಅಂತ ಪ್ಲಾನ್ ಮಾಡಿದೀವಿ. ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ರಿ. Prayagraj ಬಗ್ಗೆ ಹೇಳ್ಬೇಕಂತ ಸ್ವಲ್ಪ ಏರುಪೇರು ಆಯ್ತು, ಈಗ ಅಂದ್ರು ಎಲ್ಲ ಅಂಡರ್ ಕಂಟ್ರೋಲ್ ಬಂದದ ಸಿಚುವೇಶನ್, ಹಂಗಾಗಿ ಎಲ್ಲ ಸೇಫ್ ಅದ ಈಗ. ಹಂಗ್ ಪ್ಲಾನ್ ಮಾಡಿದೇವು ಈಗ. ಈ ಹೆಚ್ಚಾನ್ ಹೆಚ್ಚು ಈಗ ಸಾಯಿ ಸ್ನಾನ ಎಲ್ಲ ಅದಾವಲ್ಲ ಡೇಟ್ಗಳು. ಸೊ ಹನ್ನೆರಡನೇ ತಾರೀಕು ಒಂದು ಅದ ಅದು. ಮತ್ತ್ ಈಗ ಫೆಬ್ರವರಿ ಶಿವರಾತ್ರಿಗೆ ಅದು ಎಂಡ್ ಆಗ್ತದ Kumbh Mela ಪೂರ್ತಿ. ಸೊ ನಾವು ತ್ರಿವೇಣಿ ಸಂಗಮದ ಹೋಗಿ ಗಂಗಾ ಯಮುನಾ ಸರಸ್ವತಿಗೆ ನಮಸ್ಕರಿಸಿ ಸ್ನಾನ ಮಾಡ್ಕೊಂಡು ಕಾಶ್ ಆದ್ರ ಕಾಶಿ ಅಯೋಧ್ಯೆನ ಮುಗಿಸ್ಕೊಂಡು ಬರ್ಬೇಕಂತದ. ಸೊ ಈ ವ್ಲಾಗ್ನಾಗ ತೋರಿಸ್ತಾ ಇರ್ತೀನಿ, ನೋಡ್ರಿ. ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ಸ್ನಾಗ ತಿಳಿಸ್ರಿ. ಎಲ್ಲ ತೋರಿಸ್ತೀನಿ ನಿಮ್ಗೆ ಏನೇನು ಹೆಂಗೆ ಹೆಂಗೆ ಹೋಗ್ತೀವಿ, ಎಲ್ಲಿ ಏನೇನು ಎತ್ತ ಅಂತ ನೋಡ್ತಾ ಇರ್ರಿ.
ಮುಂಜಿನ ಜಾವ ಆರು ಗಂಟೆ ಆಗ್ಯದ. ಈಗ ಪೂಜೆ ಮಾಡ್ಲತ್ತಿದ್ವಿ ಕಾರಿಗೆ. ರೆಡಿಯಾಗಿ ಇಲ್ಲಿಂದ ಬ್ಯಾಗಿಗೆಲ್ಲ ಲೋಡ್ ಮಾಡಿ ಇಲ್ಲಿಂದ ಹೋಗೋಣ ಈಗ. ಎಸ್, ಹೂವಿನಾರ ಎಲ್ಲ ಹಾಕಿದೆವು. ಈಗ ಒಂದು ಟ್ಯಾಂಕ್ ಹೊಡೆದು ಇಲ್ಲಿಂದ ಹರ ಹರ ಮಹಾದೇವ್ ಹೇಳಿ ಚಾಲು ಮಾಡ್ತೀವಿ ಈಗ ಇಲ್ಲಿಂದ.
ಜಸ್ಟ್ ಜಸ್ಟ್ ಈಗ ಒಂದ್ ಅರ್ಧ ಗಂಟೆ ಆಯ್ತು ಬಿಟ್ಟು ವಿಡಿಯೋ ಮಾಡ್ಲಕ್ ಆಗ್ಲಿಲ್ಲ. ಅಲ್ಲಿ ಮನೆ ಬಲ್ಲೆಲ್ಲ ಪೂಜೆ ಗೀಜೆ ಮಾಡಿ ಸ್ವಲ್ಪ ನಾವು ಅವ್ರ ಎಮೋಷನಲ್ ಆಗಿರು. ಅಭಯ್ ಅವ್ರು ಕುಂತಾರ ಇಲ್ಲಿ. ಅಯ್ಯ ಒಂದ್ ಸ್ವಲ್ಪ ಆದ್ಮೇಲೆ ಬೆಡ್ ಗಿಡ್ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗ. ಬೆಡ್ ತರಿಸಿದೇವು ಆನ್ಲೈನ್ದಾಗ, ಆರಾಮಾಗಿ ಮಲ್ಕೊಳ್ಳಿ. ಇಂದ ಟಯರ್ಡ್ ಆಗ್ತಲ್ಲ, ಒಂದ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಅದ. ಹಂಗಾಗಿ ಈಗ ಆಲ್ಮೋಸ್ಟ್ ಈಗ ಹುಮ್ನಾಬಾದ್ ಸನಿ ಇದ್ದೇವು. ಒಂದ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಆಗ್ತದ. ಇವತ್ತ ಈಗ ಒಂದು ಸಂಜೆ ತನ ನಾಗ್ಪುರ್ ತನ ಹೋಗ್ಬೋದು ಅನ್ಕೊಂಡಿದೀವಿ. ನೋಡ್ಬೇಕು, ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ ಸೇಮ್ ಸೇಮ್ ರೂಟ್ ನಾಗ್ಪುರ, ಅಲ್ಲಿಂದ ಸಿಯೋನಿ, ಸಿಯೋನಿ ಜಬಲ್ಪುರ, ಜಬಲ್ಪುರ್ಲಿಂದ ಮುಂದ Prayagraj. ಅಪ್ಡೇಟ್ ಕೊಡ್ತಾ ಇರ್ತೀನಿ ನೋಡ್ರಿ. ನೋಡ್ರಿ ಅವಾಗೆ ಹೇಳಿದಲ್ಲ, ಈಗ ಜಸ್ಟ್ ಸೆಟಪ್ ಮಾಡಿದೆ ಇದು. ಇದು ನೋಡ್ರಿ, ಇದು ಗ- ಗಾದಿ ಬರ್ತೈತೆ ಇದು. ಆರಾಮ್ ಪಿಲ್ಲೋ ಗಿಲ್ಲೋ ಎಲ್ಲ ಅದ ಇದಕ್ಕ. ಆರಾಮ್ ಮಕ್ಕೋಬೋದು ಇದ್ರ ಮ್ಯಾಗ ಒಬ್ರು ಆರಾಮ್ಸೆ. ನೋಡ್ರಿ ಇಲ್ಲಿ ಫುಲ್ ಗಾದಿನೇ ಇದು, ಸೇಮ್ ಈ ತರ ಬರ್ತದ ಇದು. ಆರಾಮಾಗಿ ಕಂಫರ್ಟಬಲ್ ಆಗಿ ಒಬ್ರು ಮಕ್ಕೋಬೋದು ಇದ್ರ ಮ್ಯಾಗ. ಸೊ ಈಗ ಆಲ್ಮೋಸ್ಟ್ ಒಂದು ವರ್ಧಾ ಸನಿ ಇದ್ದೇವೆ. ಇನ್ನೊಂದು ನಾಗ್ಪುರ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಇಲ್ಲಿಂದ. ಊಟ ಮಾಡ್ತೇವೆ ನಿಂದರ್ಸಿಲ್ಲಿ. ಸುಮ್ಮನೆ ಇಲ್ಲೇ ನಿಂದರ್ಸಿದೆ ಒಂದು ಕಡೆ ರೋಡಿನ ಮ್ಯಾಗ. ಎಸ್ ನೋಡ್ರಲ್ಲ ಬೈ, ಗಾಳಿ ತುಂಬಲ್ಗತ್ತಾರ ಪಿಲ್ಲೋಗ. ಫುಲ್ ಕೆಲಸ ಬೈಗೆ.
Air filling, air filling
ಹಾ, air filling. ಇಲ್ಲೇ ನಿಂದ್ರಸಿದೆ ಒಂದ್ ಕಡೆ ರೋಡ್ ಸೈಡ್ ಹೈವೇ ಅದ. ಇಲ್ಲೇ ನಿಂದ್ರಸಿ ಊಟ ಮಾಡತ್ತ. ನಮ್ಮ ಮನೆಯಿಂದ ಶೇಂಗಾ ಹೋಳಿಗೆ ಮಾಡ್ಯಾರ. ಇದೇನಿದು, ಏನಂತಾರ ಅದಕ್ಕೆ? ಉದುರ್ ಪಿಟ್ಲ, ಶೇಂಗಾ ಚಟ್ನಿ, ಇದು ಉಳ್ಳಾಗಡ್ಡಿ. ಅಭಯ್ ಅವ್ರು ಕುಂತಾರ. ಅಭಯ್, ಹೆಂಗಿತ್ತು ಜರ್ನಿ?
start ಮಾಡಿದೀವಿ ಆಲ್ರೆಡಿ.
ಹಾ,
ಜರ್ನಿ ಸಾಕದಾಗಿತ್ತು. ಟ್ರೈ ಮಾಡೋ ರೋಡ್ ಮಾತ್ರ ಸಿಮೆಂಟ್ ರೋಡ್.
ರೋಡ್ ಮಾತ್ರ ಸಿಮೆಂಟ್ ರೋಡ್. ಈಗ ಊಟ ಮಾಡೋಣ. ಮನಿ ಊಟ ಎಷ್ಟೇ ಎಷ್ಟೇ ಇದ್ರು ಮನಿ ಊಟ ಮನಿ ಊಟನೇ, ಎಲ್ಲ ಮಿಸ್ ಮಾಡ್ಕೋಬಾರ್ದು. ನೋಡ್ರಿ ಇಲ್ಲಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಡಬ್ಬಿನೇ ತಗೊಂಡ್ರಿ, ಕಾಟನ್ ಡಬ್ಬಿ. ಊಟ ಜ ಊಟ ಜ ಊಟ ಜೊತೆಗಿದ್ದಿದ್ ಕೇಳಲ್ರಿ, ಆರಾಮ್ ಇರ್ತದ ಊಟ, ಮನಿ ಊಟ ಅದ. ಊಟ ಮಾಡಮ್ ಈಗ. ಮೊಸರೆಲ್ಲ ತೊಗೊಂಡಿದ್ದೆ, ಮೊಸರು ತೊಗೊಂಡೇವ್ ಇಲ್ಲಿ ಲೋಕಲ್ನಾಗ. ಊಟ ಮಾಡಿ ಹೋಗೋಣ. ಈಗ ಆಲ್ಮೋಸ್ಟ್ ಒಂದು ನಾಲ್ಕುನೂರ ಐವತ್ತು ಕಿಲೋಮೀಟರ್ ಬಂದೇವ್. ಈಗ ಊಟ ಮಾಡಿ ಮುಂದೆ ಹೋಗೋಣ. ನೋಡ್ತೀವಿ, ಅಪ್ಡೇಟ್ ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಅದ ಅಂತ. ನೋಡಮ್ಮ ಎಷ್ಟಾಗ್ತದೆ ಅಷ್ಟು ಹೋಗೋಣ ನಿಧಾನಕ್ಕೆ. ಎಲ್ಲಿ ನೋಡ್ತಿರಲ್ಲಿ ಕರ್ನಾಟಕ ಗಾಡಿಗಳು ಸಿಗ್ಲಿತ್ತಾವ. ಈಗ ಆಲ್ಮೋಸ್ಟ್ ನಾಗ್ಪುರ್ ಸನಿ ಬಂದಿದ್ದೇವೆ ನಾವು. ಈ ನಮ್ಮ ಹಿಂದೊಂದು ಗಾಡಿ ಅದ, ಒಂದು ಕೆ ತರ್ಟಿ ಟೂ ಅದ. ಸೊ ಭಾಳ ಅಂದ್ರೆ ಭಾಳ ಮಂದಿ ಕರ್ನಾಟಕದವ್ರು ಬರ್ಲತ್ತಾರ. ಈಗ ಜಸ್ಟ್ ನಾಗ್ಪುರ್ ಬೈಪಾಸ್ ರೀಚ್ ಆಗಿದ್ದೆವು. ಎಸ್, ಫುಲ್ ಹಾಡು ಗಿಡ ಹಾಕೊಂಡು ಫುಲ್ ಶಿಸ್ತಾಗಿ ನಡೆದಿದ್ದೆವು. ಕಾಪಿ ರೈಟ್ ಬರ್ತದ ಬ್ಯಾಡ್ರ. ಆರಾಮಾಗಿ ಗಾಡಿ ಮ್ಯಾಗ ಕುಂತಿದ್ದೇವೆ ನೋಡ್ರಿ ಇಲ್ಲಿ, ಫುಲ್ ಕಂಫರ್ಟೇಬಲ್ ಅದ. ಇನ್ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಮ್ ಈಗ. ನಮ್ಮ ಅವ್ರಿಗೆ ಮುಂದೆ ಕುಂದ್ರಸಿನಿ ಆರಾಮಾಗಿ. ಗಾಡಿಗಳು ಇಷ್ಟವ ಇಲ್ಲಿ, ಜಸ್ಟ್ ನಾಗ್ಪುರ್ ದಾಟಿದೆವು, ಇಷ್ಟು ಗಾಡಿಗಳು ನೋಡ್ದವ. ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಆಗ್ಯದ ಇಲ್ಲಿ. ನೋಡ್ಬೋದು ನೀವು, ಫುಲ್ ಲೈಟ್ ಲೈಟ್ ಆಗ್ಬಿಟ್ಟಾವ ಗಾಡಿಗಳು ಇಲ್ಲೆಲ್ಲ. ಅಷ್ಟು ಗಾಡಿಗಳು ಓಡಾಡತ್ತಾವ. ರೇವಾ ಅಂತ ಬರ್ತದ Prayagraj ಸನಿ. ಸೊ ಅಲ್ಲಿಂದ ಟ್ರಾಫಿಕ್ ಸ್ಟಾರ್ಟ್ ಆಗ್ಯದಂತ. ಎರಡೆರಡು ದಿನ ಸಿಕ್ಬಿದ್ದಾರ. ನಮ್ದು ಏನ್ ಹಾಲಕತ್ತೆ ಗೊತ್ತಿಲ್ಲ, ನಾವ್ ಇನ್ನೂ ಪ್ಲಾನ್ ನೋಡ್ಬೇಕು. ಯಾಕೆ ಹೊಂಟ್ರಿ ಅಂತ ಕೇಳತ್ತಾರ ಜನ ಫೋನ್ ಮಾಡಿ. ಬಟ್ ಆದ್ರೂ ಈಗ ಬಿಟ್ಟಾಯ್ತು. ಈಗ ಆಲ್ಮೋಸ್ಟ್ ನಾಗ್ಪುರ್ ದಾಟ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಬಂದಿದ್ದೆವು. ಆಲ್ಮೋಸ್ಟ್ ಎಲ್ಲ ಸೇರಿ ಒಂದು ಏಳ್ನೂರು ಕಿಲೋಮೀಟರ್ ಸನಿ ಬಂದಿದ್ದೇವೆ. ಈಗ ಹೋಗ್ಲತ್ತಿದ್ದೇವು.
ಯಾರು ಹೇಳಿದ್ದು Prayagraj ಗೆ ಹೋಗ್ಬೇಕಂತ ಹೇಳಿ? ನಾಗ್ಪುರ್ಗೆ ಶಿಫ್ಟ್ ಆಗ್ಯದ Prayagraj. ನೋಡ್ರಿ ಇಲ್ಲಿ ಒಂದ್ಸರ್ತಿ. ಅರ್ಧ ತಾಸಾಯ್ತು ಇಲ್ಲೇ ನಿಂತಿದ್ದೆವು. ಎಲ್ಲರ ಗಾಡಿ ಆಫ್ ಮಾಡಿ ಹೋಗ್ಯಾರ, ಏನಾಗ್ಯದ ಗೊತ್ತಿಲ್ಲ. ನಾವು ಹೋದ್ರೆ ಎಲ್ಲಿ ಸಿಗ್ತೇವೆ ಇಲ್ಲ ಅನ್ನೋದಕ್ಕೆ ಗಾಡಿ ಅಂತ ಕೆಳಗೆ ಬೀಳಲಾಗಿ ನಾವು ಇಲ್ಲೇ ಕುಂತಿದ್ದೆವು. ಎಲ್ಲರೂ ಗಾಡಿ ಆಫ್ ಮಾಡಿ ಶಿಸ್ತು ನಿಂತು ಬಿಟ್ರ. Prayagraj ಇಲ್ಲೇ ಶಿಫ್ಟ್ ಬಂದು ಜಸ್ಟ್ ಒಂದು ಐದು ನಿಮಿಷ ಹೋದ್ರೆ Prayagraj ಬಂದ್ಬಿಡ್ತದ. ಐದುನೂರು ಕಿಲೋಮೀಟ್ರ್ ಅಷ್ಟೇ ಅದ ಇಲ್ಲಿಂದ. ಫುಲ್ ಎಲ್ಲ ನಿಂತು ಬಿಟ್ರ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಹಿಂದೆ ನಿಂತು ಬಿಟ್ರ. ಹಿಂದೆ ಗಾಡಿಗಳು, ಆ ಕಡೆ ಗಾಡಿಗಳು, ಬಾಜು ಗಾಡಿಗಳು. ಹೋಗೋಣ, ಆರಾಮ ಹೋಗೋಣ, ಟೆನ್ಷನ್ ಇಲ್ಲ ಒಟ್ಟು. ಈಗ ಹೋಗ ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ.
ಈಗ ಟೈಮ್ ಆಗ್ಯದ ಐದು ಗಂಟೆ. ರಾತ್ರಿ ಬಂದು ಇಲ್ಲೇ ಉಳ್ಕೊಂಡಿದ್ದೆವು. ಜಬಲ್ಪುರ್ ಸನಿ ಬಂದು ಸ್ವಲ್ಪ ನಿದ್ದೆ ಬಂದಂಗೆ ಅಲ್ಲತ್ತಿತ್ತು. ಭಾಳ ಅಂದ್ರೆ ಭಾಳ ಕಟ್ ಟ್ರಾಫಿಕ್ ಅದ. ಸೊ ಹಂಗಾಗಿ ಇಲ್ಲೇ ಪೆಟ್ರೋಲ್ ಪಂಪಲ್ಲಿ ಎಲ್ಲ ಗಾಡಿಗಳು ಇಲ್ಲೇ ನಿಂತಾವ. ಗಾಡಿಗಳು ಭಾಳ ಅಂದ್ರೆ ಭಾಳ ಗಾಡಿಗಳು ನಿಂತಾವ. ಸೊ ಈಗ ಆಲ್ರೆಡಿ ಭಾಳ ಮಂದಿ ಹೋಗ್ಯಾರ ಈಗ ಇಲ್ಲಿಂದ. ಸೊ ಈಗ ನಾವು ಮುಖ ತೊಳ್ಕೊಂಡಿದ್ದೆವು, ಈಗ ಹೋಗೋಣ ಇಲ್ಲಿಂದ. ಚಳಿ ಭಾಳ ಅಂದ್ರೆ ಭಾಳ ಅದ, ನೋಡ್ಬೋದು ನೀವು. ಬಾಯಿ ಸುಮ್ಮನೆ ಬಾಯಿ ಓಪನ್ ಮಾಡಿದ್ರೆ ಸಾಕು, ಹೊಗೆ ಹೊಂಟದ. ಸೊ ಈಗ ಐದು ಗಂಟೆ ಆಗ್ಯದ, ಇಲ್ಲಿಂದ ಹೋಗಮ್ಮ. ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಅದ. ಇಲ್ಲಿಂದಾನೇ ಸ್ಟಾರ್ಟ್ ಆಗ್ಯದ. ಅಲ್ಲಿ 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 ನಿಂದಿರ್ಸಿರ್ತಾರ, ಐವತ್ತು ಕಿಲೋಮೀಟರ್ ಬಿಡ್ತಾರ, ಮತ್ತೆ ಹೋಗಿ ಮುಂದೆ ನಿಂದಿರ್ತಾರ. So I think crowd control ಮಾಡತ್ತಾರ ಅನ್ಕೊಂತೀನಿ. ನೋಡಮ್ ಬರ್ರಿ ಹೆಂಗದ, ಅಪ್ಡೇಟ್ ಮಾಡ್ತಾ ಇರ್ತೀನಿ ನೋಡ್ರಿ. ಶುಭ ಮುಂಜಾನೆ ಎಲ್ಲರಿಗೆ. ಈಗ ಆಲ್ಮೋಸ್ಟ್ ರೇವಾ ಸನಿ ಇದ್ದೇನು. ರೇವಾ ಇಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟರ್ ಅದ. ಸೊ ಮುಂಜಾನೆ ಆಗ್ಯದ, ಫಾಗ್ ಅದ ಸ್ವಲ್ಪ, ಪರಿಸ್ಥಿತಿ ಹಿಂಗದ. ಸೋ ಫಾರ್ ಸೋ ಗುಡ್, ಎಲ್ಲ ಚಂದ ನಡೆದ ಇಲ್ಲಿ ತನ. ಅಭಯ್
ನಿದ್ದೆ ಆಗಿದೆ ಒಂದು ರೌಂಡು.
ಫುಲ್ ಅಭಯ್ ನಿದ್ದೆ ಆಗಿತ್ತು ಒಂದು ರೌಂಡ್. ನಾವು ಒಂದ್ ಎರಡು ತಾಸು ಅಲ್ಲಿ ಪೆಟ್ರೋಲ್ ಪಂಪಲ್ಲಿ ಮಲ್ಕೊಂಡಿದ್ದೆವು, ಭಾಳ ನಿದ್ದೆ ಹೊಂಟದಂತ. ಸೊ ಈಗ ಎಸ್ ನಮ್ಮ ಮನೆಯವ್ರ ಹಿಂದೆ ಆರಾಮ್ ಶಿಸ್ತು ಮಲ್ಕೊಂಬಿಟ್ರ ಅವರು, ಟೆನ್ಷನ್ ಇಲ್ಲ, ಏನಾರ ಮಾಡ್ಕೋರ ಅಂತೇಳಿ ಕರ್ಕೊಂಡು ಹೋಗ್ರಿ ಒಟ್ಟ ಅಂತ. ನೋಡ್ರಿ ಮಸ್ತ್ ವೆದರ್. ಎಸ್, ಈಗ ಒಂದ್ ಸ್ವಲ್ಪ ಚಾ ಕುಡಿಕಂತ ನಿಂದಿರ್ಸಿದೆವು. ಅಭಯ್ ಸರ್ ಇಲ್ಲೇ ಅದಾರ. ಅಭಯ್ ಸರ್ ಏನಂತೀರ?
ನಮಸ್ತೆ. ಏನನ್ನೋದು Prayagraj ಹೊಸ ಎಕ್ಸ್ಪೀರಿಯನ್ಸು.
ಹ್ಮ್
ಆದರೂ ನಮ್ಮ Marathahalli to Hebbal traffic same.
<laughs> Traffic jam
ನೀವು ಯು ಪಿಗೆ ಬಂದ್ರೂ ಕರ್ನಾಟಕ ಗಾಡಿ ನೋಡ್ತಾ ಇದ್ದೀವಿ, ಲೋಕಲಲ್ಲೇ ಹೋದಂಗೆ ಫೀಲ್ ಆಗ್ತಿದೆ.
ಇಲ್ಲಿ ಹೆಂಗಾಗ್ಯದಂದ್ರ ಕರ್ನಾಟಕದ ಗಾಡಿಗಳು ಇಷ್ಟು ಕಾಣತ್ತಾವ, ಲೋಕಲ್ ಗಾಡಿ ಕಮ್ಮಿ ಆಗ್ಯಾವ, ಕರ್ನಾಟಕ ಗಾಡಿಗಳು ಜಾಸ್ತಿ ಆಗ್ಯಾವ, ಹಂಗಾಗ್ಯಾವ.
ಜಾಸ್ತಿ ಆಗ್ಯಾವ.
<laughs> ನೋಡ್ರಿ Prayagraj ಇಗೆ ಎಲ್ಲಿಂದ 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 ನಡೆದಿದ್ದೇವು ತಪ್ಪಿಸ್ಕೋಬೇಕಂತ ಹೇಳಿ, ಬಟ್ ಆಗ್ತದೆಲ್ಲ ಗೊತ್ತಿಲ್ಲ. ನೋಡೋಣ ಈಗ ಕೆಳಗಿಳಿತೀರ.
ಇಪ್ಪತ್ತು ಕಿಲೋಮೀಟ್ರ್ ಉಳಿದದ Prayagraj ನೋಡ್ರಿ. ನೂರು ಕಿಲೋಮೀಟ್ರ ನೂರ ಐವತ್ತು ಕಿಲೋಮೀಟ್ರ್ ಅಂತ ಹೇಳಿ ಸುಳ್ಳು ಸುಳ್ಳು ವಾದಗಳೆಲ್ಲ ಹೇಳಿ ಇದು ಮಾಡ್ತಿದ್ರು. ಬಟ್ ಅದ ಹಂಗಂದ್ರ ರೇವಾ ಕಡೆಯಿಂದ ಬಂದ್ರ ಅಂದ್ರೆ ನಿಮಗೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಟ್ರಾಫಿಕ್ ಸಿಗ್ತದ. ಬಟ್ ನೋಡ್ರಿ ಇಲ್ಲೆಲ್ಲ ನುಗ್ಲಿಕತ್ತಾರ ನೋಡ್ರಿ ಈಗೆಲ್ಲ ಗಾಡಿಗಳು ಬಂದ ಈ ಕಡೆಯಿಂದೆಲ್ಲ. ಈಗ ನಾವು ನುಗ್ಸೋಣ ಈಗ ಅಷ್ಟೇ. ಎಲ್ಲಿ ತನ ನೋಡ್ತೀರ ಅಲ್ಲಿ ತನ ಟ್ರಾಫಿಕ್ ಅದ ನೋಡ್ರಿ. ಅಲ್ಲಿ ಮ್ಯೂಟ್ ಮಾಡಿ ಅಬ್ಬ ಒಂಚೂರು. ಎಲ್ಲಿ ತನ ನೋಡ್ತೀರ ಅಲ್ಲಿ ತನ ಟ್ರಾಫಿಕ್ ಅದ. ಸೊ ಹೋಗಮ್ ಹಾಳಾಗಿ ಆರಾಮಾಗಿ ನಡ್ದದ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ, ಮತ್ತೊಂದು ವ್ಲಾಗ್ನ ಸಿಗೋಣ. ಮತ್ತಿಂದು ಈಗ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಇಲ್ಲಿಂದ. ಈಗ Prayagraj ತೋರಿಸ್ತೀನಿ ನಿಮಗೆ Kumbh mela ಸ್ನಾನ ಎಲ್ಲ. ಏನೋ ಒಂದು ಎರಡು ತಾಸು ಲೇಟ್ ಆಗ್ತದೆ ನಮಗೆ. ಈಗ ಮೂರುವರೆ ಆಲತ್ತ ಟೈಮ್. ಆರಾಮ್ ಹೋಗಿ ಅಲ್ಲಿ ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ತೋರಿಸ್ತೀನಿ ನಿಮ್ಗೆ. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಫುಲ್ ಟ್ರಾಫಿಕ್ ಟ್ರಾಫಿಕ್ ಎಲ್ಲ ಕಡೆ ಟ್ರಾಫಿಕ್.